ಧರ್ಮ ಸಂರಕ್ಷಣಾ ವೇದಿಕೆ ಪುತ್ತೂರು ತಾಲೂಕು ವತಿಯಿಂದ ಪುತ್ತೂರು ಮಹಾತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಸಮೀಪ ಗದ್ದೆಯಲ್ಲಿ ಸೋಮವಾರ ಬೃಹತ್ ಮಟ್ಟದ ಜನಾಗ್ರಹ ಸಭೆ ನಡೆಯಿತು. ಸಭೆಯ ಮೊದಲು ನಡೆದ ಭಜನಾ ಸೇವೆಗೆ ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ ದೀಪ ಬೆಳಗಿಸಿ ಚಾಲನೆ ನೀಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಮಾತನಾಡಿ, ನಮ್ಮ ದೇವಸ್ಥಾನಗಳು ಸಮಾಜದ ಎಲ್ಲರ ರಕ್ಷಣೆಯ ಕೇಂದ್ರ. ಯಾರು ಧರ್ಮಸ್ಥಳ ಕ್ಷೇತ್ರಕ್ಕೆ ಕಳಂಕ ತರಲು ಪ್ರಯತ್ನಿಸುತ್ತಾರೋ ಅಂತಹ ಕೆಟ್ಟ ಜನರಿಗೆ ದೇವರೇ ಒಳ್ಳೆ ಬುದ್ಧಿ ಕೊಡಲಿ ಎಂದು ಹೇಳಿದರು.
ನಮ್ಮ ದೇವಸ್ಥಾನಗಳು ಕೇವಲ ಹಿಂದೂಗಳ ಸಂರಕ್ಷಣೆಗಲ್ಲ, ಈ ಸಮಾಜದ ಕಟ್ಟಕೊನೆಯ ವ್ಯಕ್ತಿಯ ರಕ್ಷಣೆಯನ್ನು ಮಾಡತಕ್ಕಂಥದ್ದು ನಮ್ಮ ದೇವಸ್ಥಾನಗಳು ಅನ್ನತಕ್ಕಂಥ ನಂಬಿಕೆ ಇರ್ತಕ್ಕಂಥದ್ದು ನಮ್ಮ ದೇವಸ್ಥಾನಗಳು. ಯಾರು ಧರ್ಮಸ್ಥಳಕ್ಕೆ ಕಳಂಕವನ್ನ ಮಾಡಬೇಕು ಅಂತ ಪಾಪಿಷ್ಟ ಹೃದಯಗಳಿದ್ದಾವ ಅವರಿಗೂ ಇನ್ನು ಮುಂದಕ್ಕೆ ಒಳ್ಳೆಯ ಮನಸ್ಸುಗಳನ್ನ ಕೊಡು ಅಂತ ಹೇಳುವ ಕಾರಣಕ್ಕೋಸ್ಕರ ಜನಾಗ್ರಹ ಹೊರತು ಮಂಜುನಾಥನನ್ನ ರಕ್ಷಿಸಿ ಅನ್ನಪ್ಪನನ್ನ ರಕ್ಷಿಸಿ ಅಂತ ಅಲ್ಲ. ಯಾಕಲ್ಲ? ನಮಗೆಲ್ಲ ರಕ್ಷಣೆ ಕೊಡುವವ ಮಂಜುನಾಥ, ನಮಗೆಲ್ಲ ರಕ್ಷಣೆ ಕೊಡ್ತಕ್ಕಂಥವ ಅನ್ನಪ್ಪ, ನಮ್ಮನ್ನೆಲ್ಲ ನಿತ್ಯ ನಿರಂತರ ಕಾಯುವವ ಮಹಾಲಿಂಗೇಶ್ವರ. ಹಾಗಾಗಿ ಮಹಾಲಿಂಗೇಶ್ವರನಿಗೆ ರಕ್ಷಣೆ ಬೇಡ, ಮಂಜುನಾಥನಿಗೆ ರಕ್ಷಣೆ ಬೇಡ, ಅನ್ನಪ್ಪನಿಗೆ ರಕ್ಷಣೆ ಬೇಡ, ಅವರೇ ರಕ್ಷಣೆ ಕೊಡುವವರು, ಅವರ ರಕ್ಷಣೆಯನ್ನು ಅವರು ಮಾಡ್ತಾರೆ. ಆದ್ರೆ ಈ ಕೆಟ್ಟವರಿಗೆ ಒಳ್ಳೆಯ ಬುದ್ಧಿ ಕೊಡು ಅಂತ ಇಡೀ ಹಿಂದೂ ಸಮಾಜ ಸೇರಿ ನಾವು ಪ್ರಾರ್ಥನೆ ಮಾಡತಕ್ಕಂಥ ಈ ಜನಾಗ್ರಹ ಸಭೆ.
ಶಾಸಕ ಅಶೋಕ್ ಕುಮಾರ್ ರೈ ಮಾತನಾಡಿ, ನಮ್ಮ ಕುಟುಂಬದ ವಾಕ್ ದೋಷ ಇದ್ರೆ ಧರ್ಮಸ್ಥಳಕ್ಕೆ ಹರಕೆ ಹಾಕಿ ಬರುವಂತೆ ಪ್ರಶ್ನಾ ಚಿಂತನೆಯಲ್ಲಿ ತೋರಿ ಬರುತ್ತದೆ. ಮಧ್ಯವರ್ಜನ ಶಿಬಿರ ಮಾಡಿ ಬದಲಾವಣೆ ತಂದು ಸಂಸಾರದೊಂದಿಗೆ ಒಟ್ಟು ಸೇರಿಸುವ ಧರ್ಮಸ್ಥಳಕ್ಕೆ ಅನ್ಯಾಯ ಆದಾಗ ಎಲ್ಲರೂ ವಿರೋಧ ವ್ಯಕ್ತಪಡಿಸಬೇಕು ಎಂದು ಹೇಳಿದರು.
ಧರ್ಮಸ್ಥಳ ಅಂತ ಹೇಳಿದ್ರೆ ನಮಗೆಲ್ಲ ಗೊತ್ತಿದೆ. ನಮ್ಮಲ್ಲಿ ಒಂದು ಕುಟುಂಬದ ಪ್ರಶ್ನೆ ಇಟ್ಟರು. ಯಾವುದಾದ್ರೂ ಕುಟುಂಬಗಳು ಒಂದಾಗುವ ಸಮಯದಲ್ಲಿ ಒಂದು ಕುಟುಂಬದ ಪ್ರಶ್ನೆಯನ್ನು ಇಟ್ಟರು. ಆ ಪ್ರಶ್ನೆ ಇಡುವವರು ಮೊದಲಿಗೆ ಹೇಳುವುದು, ನಿಮ್ಮ ವಾಗ್ದೋಷ ಇದ್ರೆ ನೀವೆಲ್ಲ ಕುಟುಂಬದವರು ಹೋಗಿ ಧರ್ಮಸ್ಥಳದಲ್ಲಿ ಪ್ರಾರ್ಥನೆ ಮಾಡಿ ಅಲ್ಲಿ ಕಾಣಿಕೆ ಹಾಕಿ ಬರಬೇಕು. ಇದು ಯಾವುದಿದ್ರು ಪರಿಹಾರ ಕೊಡುವಂತ ಮೊದಲನೇ ಹಂತ ಅದು. ಯಾರು ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅನ್ಯಾಯ ಮಾಡಲಿಕ್ಕೆ ಬಿಡುವುದಿಲ್ಲ. ಅದು ನಾವು ಅಧಿಕಾರದಲ್ಲಿ ಇರಲಿ ಇಲ್ಲದಿರಲಿ, ನಾವು ಅದು ಯಾವ ಪುಣ್ಯಕ್ಷೇತ್ರಗಳಿಗೂ ಯಾರ ಪುಣ್ಯಕ್ಷೇತ್ರಗಳು ಅನ್ಯಾಯ ಆಗದಾಗೆ ನಾವೆಲ್ಲ ಒಂದೇ ತಾಯಿಯ ಮಕ್ಕಳಂತೆ ಬಾಳುವ ಅನ್ನುವ ಮಾತನ್ನು ಹೇಳುತ್ತಾ.
ಗುರುಪುರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ಮಾತನಾಡಿ, ನಿಮ್ಮ ಉದ್ಧಾರಕ್ಕಾಗಿ ಕ್ಷೇತ್ರವನ್ನು ಬಲಿ ಕೊಡಬೇಡಿ. ಸೌಜನ್ಯ ಸಾವಿಗೆ ನಾವು ನ್ಯಾಯ ದಕ್ಕಿಸಿಕೊಡಲು ಸಾಧ್ಯವಿಲ್ಲ. ಸೌಜನ್ಯನ ತಾಯಿ ಸುಪ್ರೀಂ ಕೋರ್ಟ್ಗೆ ಈ ಬಗ್ಗೆ ಅರ್ಜಿ ಹಾಕಲಿ ಎಂದು ಹೇಳಿದರು.
ಧರ್ಮಸ್ಥಳದ ವಿಷಯವಾಗಿ ನೆರೇಟಿವ್ ಅನ್ನ ಬಿಂಬಿಸ್ತಾ ಇದ್ದಾರಲ್ಲ, ಈ ನೆರೇಟಿವ್ ಅನ್ನ ಬಿಂಬಿಸಿ ನಾವು ಮಾತಾಡುವಾಗ ಚತುದಾನದ ಬಗ್ಗೆ ಮಾತಾಡಿದರು.
ನಾವು ಎಲ್ಲಿಯಾದ್ರೂ ಆ ನೆರೇಟಿವಿನ ಎದುರು ಈ ಚತುರ್ದಾನದ ಬಗ್ಗೆ, ಧರ್ಮಸ್ಥಳ ಮಾಡಿರುವಂತಹ ಇಷ್ಟು ಕಾರ್ಯಗಳ ಬಗ್ಗೆ, ಅಥವಾ ಧರ್ಮಾಧಿಕಾರಿಗಳು ಮಾಡಿದ ಒಳ್ಳೆಯ ಸತ್ಕರ್ಮದ ಬಗ್ಗೆ ಮಾತಾಡಿದ್ರೆ ಈ ನೆರೇಟಿವ್ ಡೆವಲಪ್ಮೆಂಟ್ ಮಾಡುವವರು ಇದ್ದಾರಲ್ಲ, ಅವರು ಕೇಳೋದು ನೀವು ಅತ್ಯಾಚಾರದ ಬಗ್ಗೆ ಯಾಕೆ ಮಾತಾಡಲ್ಲ ಅಂತ. ಧರ್ಮಸ್ಥಳದಲ್ಲಿರುವಂತಹ ನಂಬಿಕೆ ತಲೆ ತಲಾಂತರಗಳಿಂದ ಅಣ್ಣಪ್ಪ ಇದ್ದಾನೆ, ತಲೆ ತಲಾಂತರಗಳಿಂದ ಮಂಜುನಾಥ ಮಣ್ಣಿನಲ್ಲಿದ್ದಾನೆ. ಆದ್ರೆ ಆ ಮಂಜುನಾಥನನ್ನ ಸುಳ್ಳು ಅಂತ ಹೇಳಿಸಿಕೊಳ್ಳಿಕ್ಕೆ ಒಂದು ಡಂಗುರ ಹೊಡೆಸಿದ್ರಲ್ಲ, ಅಣ್ಣಪ್ಪ ಅಲ್ಲಿಲ್ಲ ಎನ್ನುವ ಡಂಗುರ ಹೊಡೆಸಿದ್ರಲ್ಲ, ಇದ್ರ ಬಗ್ಗೆ ಹಿಂದೂ ಸಮಾಜ ಎಚ್ಚೆತ್ತುಕೊಳ್ಳೇ ಇಲ್ಲ.
ಶಾಸಕ ಸಂಜೀವ ಮಠಂದೂರು ಮಾತನಾಡಿ, ಈ ಷಡ್ಯಂತ್ರ ಜಾಗತಿಕ ಮಟ್ಟದಲ್ಲಿ ನಡೆಯುತ್ತಿದೆ. ಇಡೀ ಲೋಕ ಮೆಚ್ಚುವ ಕೆಲಸವನ್ನು ಒಂದು ಕ್ಷೇತ್ರ ಮಾಡುತ್ತಿರುವಾಗ ಅಪಪ್ರಚಾರ ಮಾಡುತ್ತಿರುವುದು ತಪ್ಪು ಎಂದು ಹೇಳಿದರು.
ಇವತ್ತೊಂದು ಹಿಂದೂ ಸಮಾಜ ಶ್ರದ್ಧೆ ನಂಬಿಕೆಯ ಆಧಾರದಲ್ಲಿ ನಿಂತಿದೆ. ಅದೇ ಶ್ರದ್ಧೆ ನಂಬಿಕೆ ಭಕ್ತಿಯ ಮುಖಾಂತರ ಒಂದು ದೇವಸ್ಥಾನ ನಿಂತಿದೆ. ಭಕ್ತಿ ಪ್ರಧಾನವಾದಂತ ಒಂದು ದೇವಸ್ಥಾನವನ್ನು ಒಬ್ಬರು ಪ್ರಶ್ನೆ ಮಾಡ್ತಾರಂತ ಆದ್ರೆ ಬಹುಶಃ ಇವತ್ತು ಜಾಗತಿಕ ಮಟ್ಟದಲ್ಲಿ ಒಂದು ಷಡ್ಯಂತ್ರ ಇದೆ ಅಂತ ಹೇಳಿ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಧರ್ಮಸ್ಥಳದ ವಿಚಾರ ಬಂದಾಗ ಪಾಕಿಸ್ತಾನದ ಒಂದು ಮೀಡಿಯಾ ಮಾತಾಡ್ತದೆ, ಇಂಗ್ಲೆಂಡಿನ ಒಂದು ಪತ್ರಿಕೆ ಮಾತಾಡ್ತದೆ ಅಂತ ಆದ್ರೆ ಬಹುಶಃ ಇವತ್ತು ಈ ಒಂದು ಷಡ್ಯಂತ್ರ ಜಾಗತಿಕ ಮಟ್ಟದಲ್ಲಿದೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಧರ್ಮಕ್ಷೇತ್ರಕ್ಕೆ ಅಪಮಾನ ಮಾಡುವಂತ ಸಂಗತಿ, ಧರ್ಮಕ್ಷೇತ್ರವನ್ನು ಅಪವಿತ್ರ ಮಾಡುವಂತ ಕೆಲಸವನ್ನು ಆ ನಾಸ್ತಿಕ ವರ್ಗ ಜಿಹಾದಿಗಳು ಮಾಡ್ತಾರಂತಾದ್ರೆ ಬಹುಶಃ ಅಂತ ಜಿಹಾದಿಗಳಿಗೆ ಉತ್ತರ ಕೊಡ್ಲಿಕ್ಕೆ ಹಿಂದೂ ಸಮಾಜ ಇವತ್ತು ಬದ್ಧವಾಗಿದೆ, ಸಮರ್ಥವಾಗಿದೆ ಅಂತೇಳಿ ಬಹುಶಃ ಇವತ್ತು Dakshina kannada ಜಿಲ್ಲೆಯ ಜನ ಇವತ್ತು ಎದ್ದು ನಿಂತು ಇವತ್ತು ಈ ಒಂದು ಧರ್ಮ ಸಂರಕ್ಷಣಾ ಸಭೆಯಲ್ಲಿ ನಾವು ಸಂದೇಶವನ್ನು ಕೊಡ್ತಾ ಇದ್ದೇವೆ.
ಇನ್ನು ಈ ಸಂದರ್ಭ ಜನಜಾಗೃತಿ ವೇದಿಕೆ ಜಿಲ್ಲಾ ಅಧ್ಯಕ್ಷ ಪದ್ಮನಾಭ ಶೆಟ್ಟಿ, ಕಾಪು ದೇವಸ್ಥಾನದ ಆಡಳಿತ ಮುಕ್ತೇಸರರಾದ ಅಚ್ಯುತ ಮೂಡಿತ್ತಾಯ, ಮುರಳಿ ಅಸಂತಡ್ಕ ಹೀಗೆ ಬೇರೆ ಬೇರೆ ಕ್ಷೇತ್ರದ ವಲಯದ ನಾಯಕರು ಸಭೆಯಲ್ಲಿ ಪಾಲ್ಗೊಂಡರು.